ಕರ್ನಾಟಕದಲ್ಲಿ ಕಾಂಗ್ರೆಸ್ ಕ್ಲೀನ್ ಸ್ವೀಪ್, bjp ಬುಡ ಗಡಗಡ, modi ಗೆ ಬಿಗ್ ಟೆನ್ಷನ್. vijayendra ಕುರ್ಚಿಗೆ yatnal ಬಾಂಬ್. ಕರ್ನಾಟಕದಲ್ಲಿ bjp ಬೇಳೆ ಬೇಯ್ತಾನೆ ಇಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ modi ಬಂದು ಪ್ರಚಾರ ನಡೆಸಿದ್ರು, ಕರ್ನಾಟಕದ ಮತದಾರರು BJPಯನ್ನ ತಿರಸ್ಕರಿಸಿದ್ರು. ಅವತ್ತಿಂದ modi ಗೆ ಕರ್ನಾಟಕ ಕಂಡ್ರೆ ಉರಿ ಜಾಸ್ತಿ. ಜೊತೆಗೆ ಕರ್ನಾಟಕದಲ್ಲಿ ಇನ್ಮೇಲೆ ಕಮಲ ಅರಳೋದೇ ಇಲ್ವೇನೋ ಅನ್ನೋ ಪರಿಸ್ಥಿತಿ ಕೂಡ ನಿರ್ಮಾಣವಾಗ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಈ ಸಲದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ಅಲ್ಲಿ bjp ಮತ್ತೆ ಮುಗ್ಗರಿಸಿ ಬಿದ್ದಿದೆ. ಕಾಂಗ್ರೆಸ್ ಪಕ್ಷ 3ಕ್ಕೆ 3 ಕ್ಷೇತ್ರಗಳನ್ನ ಗೆದ್ದು ಕ್ಲೀನ್ ಸ್ವೀಪ್ ಮಾಡಿದೆ. ಇತ್ತ ನಂದು ಯಂಗ್ ಬ್ಲಡ್, ನಾನು ರಾಜ್ಯ BJPನ ಉದ್ಧಾರ ಮಾಡ್ತೇನೆ, ನಾನಂದ್ರೆ ಹಂಗೆ, ನಾನಂದ್ರೆ ಹಿಂಗೆ, ನಾನು ಮರಿರಾಜ ಹುಲಿ ಅಂತೆಲ್ಲ ಜಂಬ ಕುಚ್ಕೊಂತಿದ್ದ BY Vijayendra ಅವರ ನಾಯಕತ್ವದ ಬಗ್ಗೆನೆ ಈಗ ಪ್ರಶ್ನೆ ಎದ್ದಿದೆ. ಬೈ ಎಲೆಕ್ಷನ್ ಅನ್ನೇ ಗೆಲ್ಲಿಸಿಕೊಡಲಾಗದವ ಇನ್ನ ಮೈನ್ ಎಲೆಕ್ಷನ್ ಗೆಲ್ಲಿಸಿಕೊಡೋಕೆ vijayendra ಕೈಯಲ್ಲಾಗುತ್ತಾ ಅಂತೇಳಿ ರಾಜ್ಯ BJPಯ ರೆಬೆಲ್ ಟೀಮ್ ಪ್ರಶ್ನೆ ಮಾಡ್ತಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ bjp ಬುಡ ಗಡಗಡ ಅಲುಗಾಡ್ತಿದ್ಯಾ? modi ಗೆ ಶುರುವಾಗಿರೋ ಆ ಬಿಗ್ ಟೆನ್ಷನ್ ಏನು? BY Vijayendra ಕುರ್ಚಿಗೆ yatnal team fix ಮಾಡೇ ಬಿಟ್ಟ ಟೈಮ್ ಬಾಂಬು. ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಉತ್ತರ ಭಾರತದ ರಾಜ್ಯಗಳ ರೀತಿ ದಕ್ಷಿಣ ಭಾರತದ ರಾಜ್ಯಗಳ ಜನ ಇಲ್ಲ, ಅದರಲ್ಲೂ ಕರ್ನಾಟಕದ ಜನ ಪ್ರಜ್ಞಾವಂತರಾಗಿದ್ದಾರೆ. ಹೀಗಾಗಿನೇ ಇಲ್ಲಿ bjp ಬೇಳೆ ಬೇಯ್ತಾನೆ ಇಲ್ಲ. ಹಿಂದೂ ಮುಸ್ಲಿಂ ಗಲಾಟೆಗಳು, ಕೋಮು ಸೌಹಾರ್ದತೆಯನ್ನ ಕೆರಳಿಸುವಂತ ಹೇಳಿಕೆಗಳಿಗೆ ಜನ don't care ಅಂತಿದ್ದಾರೆ. ನುಡಿದಂತೆ ನಡೆಯೋದು ಮತ್ತು ಅಭಿವೃದ್ಧಿ ಕೆಲಸಗಳಿಗಷ್ಟೇ ಒತ್ತು ಕೊಡ್ತಿದ್ದಾರೆ. ಇದೇ ಕಾರಣಕ್ಕೆ ಕಳೆದ ವಿಧಾನಸಭಾ ಚುನಾವಣಾ ಟೈಮಲ್ಲಿ ಪ್ರಧಾನಿ modi ನೇ ಬಂದು ಕಾಲಿಗೆ ಚಕ್ರ ಕಟ್ಕೊಂಡು ಕರ್ನಾಟಕದ ಉದ್ದಗಲಕ್ಕೂ ಸುತ್ತಿದ್ರು. ಇಲ್ಲಿನ ಜನ modi ಗೆ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಟ್ಟಿದ್ರು. ಆ ಸೋಲಿನಿಂದ ಕಂಗೆಟ್ಟು ಹೋಗಿದ್ದ ಪ್ರಧಾನಿ modi ಈ ಸಲದ ಬೈ ಎಲೆಕ್ಷನ್ ಪ್ರಚಾರಕ್ಕಾಗಿ ಕರ್ನಾಟಕದ ಕಡೆ ಕಣ್ಣೆತ್ತಿಯೂ ನೋಡ್ಲಿಲ್ಲ. vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಕರ್ನಾಟಕವನ್ನ ಗೆಲ್ಲಿಸಿಕೊಡುವ ಹೊಣೆಗಾರಿಕೆಯನ್ನ bsyediyurappa ಮತ್ತು ಅವರ ಮಗ BY Vijayendra ಅವರ ಹೆಗಲಿಗೆ ಹಾಕಲಾಗಿದೆ. ಆದ್ರೆ BY Vijayendra ಕರ್ನಾಟಕದಲ್ಲಿ ಹುಡುಗಾಟ ಆಡ್ತಿದ್ದಾರೆ. ಸಣ್ಣ ವಯಸ್ಸಿಗೆ ಅಧಿಕಾರ ಸಿಕ್ಕಿರೋದಕ್ಕೆ ಪಕ್ಷದ ಏಳಿಗೆಗಿಂತ ಹೆಚ್ಚಾಗಿ ತಮ್ಮ ಏಳಿಗೆಗೆ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಳ್ತಿದ್ದಾರೆ. ಹಲವು ದಶಕಗಳ ಕಾಲ ರಾಜ್ಯ bjp ಪಕ್ಷವನ್ನ ಕಟ್ಟಿ ಬೆಳೆಸಿದ ಹಿರಿಯ ಮತ್ತು ಅನುಭವಿ ನಾಯಕರನ್ನ ಸೈಡ್ಲೈನ್ ಮಾಡಿ ತುಳಿಯೋ ಯತ್ನ ನಡೆಸುತ್ತಿದ್ದಾರೆ. ಇದರಿಂದ ಕೆರಳಿ ಕೆಂಡವಾಗಿರೋ yatnal team vijayendra ನಾಯಕತ್ವದ ವಿರುದ್ಧ ತಿರುಗಿ ಬಿದ್ದಿದೆ. ಜೊತೆಗೆ ಹೈಕಮಾಂಡ್ ಮುಂದೆ vijayendra ನಾಯಕತ್ವ ಬದಲಾವಣೆಗಾಗಿ ಪಟ್ಟು ಹಿಡಿದಿದೆ. ಅಷ್ಟೇ ಅಲ್ಲ, vijayendra ರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಯಾಕೆ ಕೆಳಗಿಳಿಸಬೇಕು ಅನ್ನೋದಕ್ಕೆ 3 ಕಾರಣಗಳನ್ನು ಕೊಟ್ಟಿದ್ದಾರೆ. ಅವೇನ್ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಕಾರಣ ನಂಬರ್ 1, 3 ಕ್ಷೇತ್ರಗಳಲ್ಲಿ ಒಂದು ಗೆದ್ದಿಲ್ಲ ಯಾಕೆ? ಮರಿ ರಾಜ ಹುಲಿ ಪವರು, ಅಬ್ಬರ, ಆರ್ಭಟ, ವರ್ಚಸ್ಸು ಇದ್ದಿದ್ರೆ ಕರ್ನಾಟಕ ಉಪಚುನಾವಣೆಯಲ್ಲಿ 3 ಕ್ಷೇತ್ರಗಳ ಪೈಕಿ ಒಂದನ್ನಾದ್ರೂ bjp ಯಾಕೆ ಗೆದ್ದಿಲ್ಲ? ಬೇರೆ ಕ್ಷೇತ್ರಗಳಿರ್ಲಿ, ಶಿಗ್ಗಾವಿ ಕಳೆದ 30 ವರ್ಷಗಳಿಂದ bjp ಭದ್ರಕೋಟೆಯಾಗಿತ್ತು. ಇಂಥ ಕ್ಷೇತ್ರವನ್ನ ಈಗ ಕಳೆದುಕೊಳ್ಳೋದಕ್ಕೆ ಯಾರು ಹೊಣೆ? vijayendra ಅವರಲ್ವಾ? ಹೀಗೆ ಉಪಯೋಗಕ್ಕೆ ಬಾರದ ಅಧ್ಯಕ್ಷ ಕರ್ನಾಟಕ BJPಗೆ ಅದ್ಯಾಕೆ ಬೇಕು ಅಂತೇಳಿ yatnal team ವರಿಷ್ಠರ ಮುಂದೆ ಆಗ್ರಹಿಸೋ ಸಾಧ್ಯತೆ ಇದೆ.
ಕಾರಣ ನಂಬರ್ 2, vijayendra ಅವರನ್ನ ನಂಬಿಕೊಂಡ್ರೆ 2028ರಲ್ಲಿ BJPಗೆ ಪಂಗನಾಮ. ಜಸ್ಟ್ ಒಂದು ಬೈ ಎಲೆಕ್ಷನ್ ಗೆಲ್ಲಿಸಿಕೊಡಲಾಗದ BY vijayendra 2028ರ ವಿಧಾನಸಭಾ ಚುನಾವಣೆಯನ್ನ ಗೆಲ್ಲಿಸಿಕೊಡ್ತಾನೆ ಅಂತೇಳಿ ನಂಬಿಕೊಂಡು ಕೂರೋಕ್ಕಾಗುತ್ತಾ? ನೋ ವೇ, ಚಾನ್ಸೇ ಇಲ್ಲ. vijayendra ಅವರಿಂದ bjp ಪಕ್ಷಕ್ಕೇನು ಉಪಯೋಗವಿಲ್ಲ. ಬದಲಿಗೆ bjp ಪಕ್ಷದಿಂದ vijayendra ವೈಯಕ್ತಿಕ ಬೆಳವಣಿಗೆಗೆ ಉಪಯೋಗವಾಗ್ತಿದೆ. ಮೊದಲ ಸಲ MLA ಆಗಿದ್ದ BY vijayendra ಇವತ್ತು ರಾಜ್ಯ BJPಯಲ್ಲಿ ಅವರಪ್ಪನ ಕೃಪಾಶೀರ್ವಾದದಿಂದ ಬಾಲ ಬಿಚ್ಚುತ್ತಿದ್ದಾರೆ. ಪಕ್ಷದ ಹಿರಿಯ ನಾಯಕರನ್ನ ತುಳಿದು ಬೆಳೆಯಲು ಯತ್ನಿಸುತ್ತಿದ್ದಾರೆ. ಹೀಗಾಗಿ BY vijayendra ಅವರನ್ನ ಕೂಡಲೇ ಕೆಳಗಿಳಿಸಿ ಆ ಸ್ಥಾನಕ್ಕೆ ಬೇರೊಬ್ಬರನ್ನ ನೇಮಿಸುವಂತೆ yatnal team high command ಮನವೊಲಿಸೋಕೆ ಯತ್ನ ನಡೆಸುತ್ತಿದೆ. ಕಾರಣ ನಂಬರ್ 3, vijayendra ಒಬ್ಬರಿಂದಲೇ ಪಕ್ಷ ಗೆಲ್ಲುತ್ತಾ? ಇನ್ನ ಮೊದಲೇ ಹೇಳಿದಂತೆ BY vijayendra ವೈಯಕ್ತಿಕವಾಗಿ ಬೆಳೆಯೋಕೆ ಪಕ್ಷ ಅನಿವಾರ್ಯವೇ ಹೊರತು ಪಕ್ಷಕ್ಕೆ vijayendra ಅನಿವಾರ್ಯವಲ್ಲ. ಅಪ್ಪ ಮಗ ಇಬ್ರು ವ್ಯಾಲಿಡಿಟಿ ಮುಗಿದು ಹೋಗಿರೋ ಸಿಮ್ ಕಾರ್ಡ್ಗಳಿದ್ದಂತೆ. ಅಂತವರನ್ನ ನೆಚ್ಚಿಕೊಂಡು ಕೂತ್ರೆ ಪಕ್ಷಕ್ಕಾಗಿ ಹಲವು ದಶಕಗಳ ಕಾಲ ಶ್ರಮಿಸಿರೋ ನಿಷ್ಠಾವಂತ ನಾಯಕರು ಪಕ್ಷ ಬಿಡೋ ಆತಂಕ ರಾಜ್ಯ BJPಯಲ್ಲಿದೆ. ಅದರಲ್ಲೂ yatnal, Pratap Simha, CT Ravi, Ramesh Jarkiholi, Arvind Limbavali, Kumar ಬಂಗಾರಪ್ಪನವರಂತ ನಾಯಕರನ್ನ BY vijayendra ತಮ್ಮ ವೈಯಕ್ತಿಕ ಬೆಳವಣಿಗೆಗಾಗಿ ತುಳಿಯುತ್ತಿದ್ದಾರೆ ಅನ್ನೋ ಆರೋಪಗಳಿವೆ. ಇದು ಹೀಗೆ ಮುಂದುವರೆದ್ರೆ ರಾಜ್ಯ BJPಯಲ್ಲಿ ಕಮಲ ಅರಳೋದಲ್ಲ, ಮೊಗ್ಗನ್ನೇ ಕಾಂಗ್ರೆಸ್ ಚಿವುಟಿ ಹಾಕುತ್ತೆ ಅನ್ನೋ ಆತಂಕ ರಾಜ್ಯ BJPಯಲ್ಲಿದೆ. ಇದನ್ನ ಕೇಂದ್ರ bjp ನಾಯಕರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ಇದೀಗ yatnal team ಸಜ್ಜಾಗಿ ನಿಂತಿದೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಮುಂದಿನ ಡಿಸೆಂಬರ್ ತಿಂಗಳಲ್ಲಿ BY vijayendra BJP ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯೋದು ಗ್ಯಾರಂಟಿ. ಹಾಗಾದ್ರೆ BY vijayendra ನಾಯಕತ್ವದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.